ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಸ್ವಾತಂತ್ರ್ಯದ ಹಣತೆ ಈ ಪಾಠದ ಪ್ರಶ್ನೆ ಉತ್ತರಗಳು. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಪದಗಳ ಅರ್ಥ. ಅರಿವೆ ಅಂದರೆ ಬಟ್ಟೆ, ಗಳಿಕೆ ಅಂದರೆ ಸಂಪಾದನೆ, ಗೃಹ ಅಂದರೆ ಮನೆ, ಘನತೆ ಅಂದರೆ ಶ್ರೇಷ್ಠತೆ, ತೈಲ ಅಂದರೆ ಎಣ್ಣೆ, ಬೆಸ ಅಂದರೆ ಒಂದಾಗೋದು, ಮೊಳಕೆ ಅಂದರೆ ಕುಡಿ, ಪಗಡೆ ಅಂದರೆ ಒಂದು ಬಗೆಯ ಆಟ, ಪಾಯ ಅಂದರೆ ಬುನಾದಿ, ಹಣತೆ ಅಂದರೆ ದೀಪ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಸದಾ ಉರಿಯುತ್ತಿರಬೇಕಾದದ್ದು ಯಾವುದು? ಸದಾ ಉರಿಯುತ್ತಿರಬೇಕಾದದ್ದು ಸ್ವತಂತ್ರದ ಹಣತೆ. ಧೀರಶಕ್ತಿ ಉಳ್ಳವರು ಏನು ಮಾಡಬಲ್ಲರು? ಧೀರಶಕ್ತಿ ಉಳ್ಳವರು ಹುಲಿಯ ಬಾಯಿಯಲ್ಲಿಯೇ ಮೇವನ್ನು ಕಸಿಯಬಲ್ಲರು. ಮೊಳಕೆ ಉಂಟಾದದ್ದು ಹೇಗೆ? ವ್ಯಕ್ತಿಗಳ ಪರಿಶ್ರಮದಿಂದ ಮೊಳಕೆ ಮರವಾಗಿದೆ. ನಮ್ಮ ಗಮನ ಯಾವುದರ ಕಡೆಗೆ ಸಲ್ಲಬೇಕು? ನಮ್ಮ ಗಮನ ಸಾಧನೆ ಕಡೆಗೆ ಸಲ್ಲಬೇಕು. ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರೆಂದರೆ, ಸದಾ ಉರಿಯುತ್ತಿರುವ ಹಾಗೆ ಸ್ವಾತಂತ್ರ್ಯದ ಹಣತೆ, ದುಡಿಮೆಯ ತೈಲವೇರುತ್ತಿರಲು ಬಿಡುವಿಲ್ಲದ ಜನತೆ, ಎಂತು ಕುಂದಬಹುದು ನಮ್ಮ ತಾಯ್ನಾಡಿನ ಘನತೆ. ಹಾಗೆ ಸಾಗುತ್ತಿದೆ ಸಲ್ಲುತ್ತಿರಲು ಸಾಧನೆಯೆಡೆ ಗಮನ, ಪ್ರಾಣವನ್ನೇ ಪಗಡೆಯಾಡುವರಿಗೆಮ್ಮ ನಮನ, ತಾಯಿ ಮುಡಿಗೆ ದಿನವೂ ಏರುತ್ತಿರು ಹವದವನ. ಸ್ವಾತಂತ್ರ್ಯ ಅನ್ನೋದು ಈ ಪದ್ಯಭಾಗದ ಪ್ರಶ್ನೋತ್ತರಗಳ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.